ಹಾವೇರಿ ಜಿಲ್ಲೆಯ ತುಂಗಭದ್ರಾ ಕೃಷಿ ಕೇಂದ್ರದ ಮಾಲಕರು ನಾವು. ಈ ಸಭೆಯ ಅಥವಾ ಈ ತೋಟಗಾರಿಕೆ ಇವತ್ತಿನ ಪ್ರದರ್ಶ ಹೂ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರಶೇಖರ್ ಸಾಹೇಬರಿಗೆ ನಮ್ಮ ಅಂಗಡಿ ವತಿಯಿಂದ ಹಾಗೂ ನಮ್ಮ ಜಿಲ್ಲಾ ರೈತರ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದ. ಈಗ ಮೊದಲೇದಾಗಿ ಹೇಳ್ಬೇಕಂದ್ರೆ, ಈಗ ಎಲ್ಲಾರು ಭಾಷಣ ಮಾಡಿಬಿಟ್ಟಾರ. ನಾವು ಮೊದ್ಲೇ ಅದೇನೋ ಅಂತಾರಲ್ಲ, ಮನ್ಯಾಗ ಹಿರೇ ಮಗ ಹುಟ್ಟಬಾರ್ದಂತ ಭಾಷಣ ಮಾಡೋ ಮುಂದ್ ಕಡೆದಾವ ಆಗ್ಬಾರ್ದಂತ ಇವರೆಲ್ಲ ಹೇಳಿ ಮುಗಿಸ್ಬಿಟ್ಟಾರ. ನನ್ನಿಂದ ಯಾವ ವಿಷಯಗಳು ಇಲ್ಲ. ಈಗ ಕೆಲವೇ ರೈತರನ್ನ ಕರ್ಕೊಂಬಂದ್ ಅವ್ರ ಕಣ್ಣಾರೆ ಮುಖಾಮುಖಿ ನೋಡ್ಲಿ ಅಂತಂದು ಇದನ್ನ ಕರ್ಕೊಂಬಂದ್ ತೋರ್ಸಾಕತ್ತೇವಿ. ಇದಕ್ಕೆಲ್ಲ ಆರ್ಡೂರ್ ಸೀಡ್ಸ್ ಕಂಪ್ನಿಯವರ ಸಹಕಾರ ಮುಖ್ಯ ಐತಿ. ಇದನ್ನ ಏನೈತಲ್ಲ, ನಮ್ಮ ಮುಂದಿನ ದಿನಗಳಲ್ಲಿ ಸೀಸನ್ ಪ್ರಾರಂಭ ಆಗೋಕ್ಕಿಂತ ಪೂರ್ವದೊಳಗ ನಮ್ಮ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಒಳ್ಳೆಯ ಊರಿನಲ್ಲಿ ಹಾಕಿಸಿ ಸುಮಾರು ರೈತರಿಗೆಲ್ಲ ತೋರಿಸಿ, ಆ, ಆಮೇಲೆ ಸೀಸನ್ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದಾಗ ನೋಡಿದ್ರಂದ್ರ ಇನ್ನೂ ಅನೇಕ ಸಾವಿರಾರು ರೈತರಿಗೆ ನೋಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಅದನ್ನ ಸಹ ಸಾಹೇಬರು ಸಹಕಾರ ಕೊಡಬೇಕು ಅಂತಂದು ಹೇಳುತ್ತಾ ಹೇಳುತ್ತಾ ಹೇಳುತ್ತಾ
ಖಂಡಿತ ಕೊಡ್ತೀನಿ, ಖಂಡಿತ ಮಾಡ್ತಾನೆ. ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ಸೋಣ ನಿಮ್ಮೂರಲ್ಲಿ.
ಅಂಗಡಿಗೆ ಕೊಟ್ರೆ ಎಲ್ಲ ರೈತರಿಗೆ.
ಮಾಡಬೇಕು. ಅಲ್ಲಿ ಎಲ್ಲ ಸಾವಿರಾರು ರೈತರು ಕೂಡಿದಾಗ ಇದೇ ವಿಷಯಗಳನ್ನ, ಸಮಸ್ಯೆಗಳನ್ನ ನಮ್ಮ ಚಂದ್ರಶೇಖರ್ ಸಾಹೇಬರಿಗೆ ಸಂಪೂರ್ಣವಾಗಿ ರೈತರಿಗೆ ಮಾಹಿತಿ ಕೊಡ್ಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರ್ಡೂರ್ ಸೀಡ್ಸ್ ಕಂಪನಿ ಬೆಳೀಲಿ ಮತ್ತು ಈ ರೀತಿ ಮುಂದುವರಿಲಿ. ಮತ್ತು ನಮ್ಮ ಮಾತಿಗೆ, ಆರ್ಡೂರ್ ಸೀಡ್ಸ್ ಕಂಪನಿಯವರ ಮಾತಿಗೆ ನಮ್ಮ ಜಿಲ್ಲೆಯ ರೈತರು ಎಲ್ಲಾ ತಮ್ಮ ಕೆಲಸಗಳನ್ನ ಬದಿಗೊತ್ತಿ ಬಂದಾರಂದ್ರೆ ಅದು ನಮಗ ಅತ್ಯಂತ ಅತ್ಯಂತ ಸಂತೋಷದಾಯಕ ವಿಷಯ ಅಂತ ಇಷ್ಟು ಹೇಳುತ್ತಾ ನನ್ನ ಮಾತನ್ನ ಈ ಸಂದರ್ಭದಲ್ಲಿ ಮುಗಿಸುತ್ತೇನೆ.